ನಮಸ್ಕಾರ, ಕರ್ನಾಟಕಕ್ಕೆ ಮತ್ತೆ ಸ್ವಾಗತ. ಈಗ health tips ತಿಳಿಸ್ಕೊಡ್ತಾರೆ ಡಾಕ್ಟರ್ ವೆಂಕಟರಮಣ ಹೆಗಡೆ.
ಇವತ್ತು ಮಾನಸಿಕ ಒತ್ತಡ ಎಲ್ಲರನ್ನೂ ತುಂಬ ಕಾಡ್ತಾ ಇದೆ. ಈ ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ ಏನು ಮಾಡಬೇಕು? ನಮಗೋಸ್ಕರ ನಾವು ಸಮಯವನ್ನು ಮೀಸಲಿಡಬೇಕು. ನಾವು ನಮ್ಮ ಮನೆಯವರಿಗೆ ಸಮಯ ಇಡ್ತೇವೆ, ನಮ್ಮ ಮಕ್ಕಳಿಗೆ ಸಮಯ ಇಡ್ತೇವೆ, ನಮ್ಮ ಆಫೀಸಿಗೆ ಸಮಯ ಇಡ್ತೇವೆ, ಎಲ್ಲದಕ್ಕೂ ಸಮಯ ಇದೆ. ಆದರೆ ನಮಗೋಸ್ಕರ ಸಮಯ ಇಲ್ಲ. ಒಂದು ತಾಸು ನಮಗೋಸ್ಕರ ಸಮಯವನ್ನು ಇಟ್ಕೋಬೇಕು. ಅದಕ್ಕೆ ಒಂದು ತಾಸು ಯೋಗಾಭ್ಯಾಸವನ್ನು ಮಾಡುವಂಥದ್ದು, ಆಳ ವಿಶ್ರಾಂತಿ ಕ್ರಿಯೆಯನ್ನು ಮಾಡುವಂಥದ್ದು ಬಹಳ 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 ಮುಖ್ಯ. ಮಾನಸಿಕ ಒತ್ತಡ ಇವತ್ತು ತುಂಬ ಜಾಸ್ತಿ ಆಗ್ತಾ ಇದೆ. ಆವತ್ತು ತೆಗೆದುಕೊಂಡಂಥ ಒತ್ತಡವನ್ನು ಆವತ್ತೇ ಕಡಿಮೆ ಮಾಡ್ಕೊಳ್ಳಿಕ್ಕೆ ನಾವು ಪ್ರಯತ್ನ ಮಾಡಬೇಕು. ಒತ್ತಡ ಇಲ್ಲದೆ ಯಾರತ್ತೂ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ. ಇವತ್ತಿನ ಕಾರ್ಯ ದಿನಮಾನದಲ್ಲಿ ಒತ್ತಡ ಇದ್ದೇ ಇರುತ್ತೆ, ಅದು ಸ್ವಾಭಾವಿಕ. ಹಾಗಾದರೆ ಆವತ್ತು ತೆಗೆದುಕೊಂಡಂಥ ಒತ್ತಡವನ್ನು ಆವತ್ತೇ ಕಡಿಮೆ ಮಾಡ್ಕೊಳ್ಳಿಕ್ಕೆ ನಾವು ಉಪಾಯವನ್ನು ಕಂಡುಹಿಡಿಬೇಕು. ಆವಾಗ ಒತ್ತಡ ಅನ್ನೋದು ಸ್ಟಾಕ್ ಆಗಿ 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 ಮನೋದೈಹಿಕ ಕಾಯಿಲೆಗಳು ಉಂಟಾಗೋದಿಲ್ಲ. ನೋಡಿ, ಮನೋದೈಹಿಕ ಹೇಗೆ ಅಂತ, ಈಗ ಟೆನ್ಷನ್ನಿಂದಾಗಿ BP ಜಾಸ್ತಿ ಆಗುತ್ತೆ, ಶುಗರ್ ಜಾಸ್ತಿ ಆಗುತ್ತೆ, ಅಸ್ತಮ ಜಾಸ್ತಿ ಆಗುತ್ತೆ. 60% ಕಾಯಿಲೆಗಳನ್ನು ಮನೋದೈಹಿಕ ಕಾಯಿಲೆಗಳು ಅಂತ ಕರೆದಿದ್ದಾರೆ. ಹಾಗಾಗಿ ಸೈಕೋಸೊಮ್ಯಾಟಿಕ್, ಮನಸ್ಸು ದೇಹ, ಸೈಕೋ ಅಂದರೆ ಮನಸ್ಸು, ಸೊಮ್ಯಾಟಿಕ್ ಅಂದರೆ ದೇಹ. ಸೈಕೋಸೊಮ್ಯಾಟಿಕ್ ಪ್ರಾಬ್ಲಮ್ಸ್ ಜಾಸ್ತಿ ಆಗಲಿಕ್ಕೆ ಮುಖ್ಯವಾದಂತಹ ಒಂದು ಕಾರಣ ಇವತ್ತು ತೆಗೆದುಕೊಳ್ತಾ ಇರುವಂಥ ಒತ್ತಡ. ಆಳ ವಿಶ್ರಾಂತಿ ಕ್ರಿಯೆಯನ್ನು ಮಾಡೋದ್ರ ಮೂಲಕ ಒತ್ತಡವನ್ನು ನಾವು ಕಡಿಮೆ ಮಾಡ್ಕೋಬೋದು. ಹೇಗೆ ಆಳ ವಿಶ್ರಾಂತಿ ಕ್ರಿಯೆ? ಡೀಪ್ ರಿಲ್ಯಾಕ್ಸೇಷನ್ ಟೆಕ್ನಿಕ್ ಉಪಾಯವನ್ನು ಹೇಳ್ಕೊಡ್ತೇನೆ. ನೀವು ಶವಾಸನದಲ್ಲಿ ಮಲಗಬೇಕು. ಶವಾಸನ ಅಂದರೆ ಹೇಗೆ? ಶವ ಮಲಗಿದಾಗ ಮಲಗೋದು ಅಂತ. ಸೊ ಯೋಗ ಕಾರ್ಪೆಟ್ಟು ಮ್ಯಾಟ್ ಇರುತ್ತೆ ಕೆಳಗಡೆ, ಕಾಲುಗಳು ದೂರ ದೂರ ಇರಬೇಕು, ಕೈ ದೂರ ದೂರ ಇರಬೇಕು, ಕೈ ಆಕಾಶದ ಕಡೆಗೆ ಹೀಗೆ ಮುಖ ಮಾಡಿರಬೇಕು, ಕಣ್ಣುಗಳನ್ನು ಮುಚ್ಚಿರಬೇಕು. ಬಲಗಾಲಿಂದ ಶುರು ಮಾಡಬೇಕು. ಬಲ ಪಾದಕ್ಕೆ ನೆನಪು ಮಾಡ್ಕೋಬೇಕು ಮನಸ್ಸಿನ ಮೂಲಕ, ಯಾವುದು ಅಲುಗಾಡಿಸೋದು ಬೇಡ, ವಿಶ್ರಾಂತಿ ಕೊಡಬೇಕು. ಆಮೇಲೆ ಮೀನಖಂಡ ವಿಶ್ರಾಂತಿ, ಬಲಮಂಡಿ ವಿಶ್ರಾಂತಿ, ಬಲ ತೊಡೆ ವಿಶ್ರಾಂತಿ. ಸೊ ಬಲ ಹಾಗೂ ಎಡ ತೊಡೆಗೆ ವ್ಯತ್ಯಾಸ ಇರುತ್ತೆ. ಬಲಗಾಲು ಭಾಳ ಹಗುರ ಅನಿಸುತ್ತೆ, ಎಡತೊಡೆ ಎಡಗಾಲು ಭಾರ ಅನಿಸುತ್ತೆ, ಎಡಗಾಲಿಗೂ ವಿಶ್ರಾಂತಿ ಕೊಡಬೇಕು. ಸೊ ಎರಡೂ ಕಾಲಿಗೆ ವಿಶ್ರಾಂತಿ ಕೊಟ್ಟಾದಮೇಲೆ ಅಕಾರವನ್ನು ಜೋರಾಗಿ ಹೇಳಬೇಕು. ಆಮೇಲೆ ಹೊಟ್ಟೆಯ ಭಾಗ, ಬೆನ್ನಿನ ಭಾಗ, ಸೊಂಟದ ಭಾಗ, ಎರಡು ಬಲಗೈ ಎಡಗೈ ವ್ಯತ್ಯಾಸ ಗಮನಿಸಬೇಕು. ವಿಶ್ರಾಂತಿ ಕೊಟ್ಟು ಊಕಾರವನ್ನು ಹೇಳಬೇಕು ಜೋರಾಗಿ. ಆಮೇಲೆ ಮುಖದ ಭಾಗಗಳು ಲೈಕ್ ಕೆಳತುಟಿ, ಮೇಲ್ತುಟಿ, ಮೂಗು, ಕಣ್ಣುಗಳು, ಹಣೆಯ ಭಾಗ, ನೆತ್ತಿ, ಕಿವಿಗಳು ವಿಶ್ರಾಂತಿ ಕೊಡಬೇಕು. ಮನಸ್ಸಿನ ಮೂಲಕನೇ ಕೊಡ್ತಾ ಹೋಗೋದು, ಇನ್ಸ್ಟ್ರಕ್ಷನ್ಸ್ ಕೊಡ್ತಾ ಹೋಗೋದು, ಮೈಂಡ್ ಮಾಡೋದು ಕೆಲಸ ಇದು. ಅಲ್ಗಾಡೋದಿಲ್ಲ, ಶವಾಸನದಲ್ಲಿ ಮಲ್ಕೊಂಡು. ಈಗ ಅಕಾರ, ಉಕಾರ, ಮಕಾರ, ಮಕಾರವನ್ನು ತುಟಿಯನ್ನು ಮುಚ್ಚಿಕೊಂಡೆ ಅಂಥೇಳಿ ಮಕಾರವನ್ನು ಹೇಳಬೇಕು. ಅಲ್ಲಿ ಅಕಾರ ಆಯಿತು, ಉಕಾರ ಆಯಿತು, ಮಕಾರ ಆಯಿತು. ಈ ಮೂರು ಕಾರ ಸೇರಿದರೆ ಓಂಕಾರ ಆಗುತ್ತೆ. ಓಂಕಾರವನ್ನು ಮೂರು ಬಾರಿ ದೀರ್ಘವಾಗಿ ಉಸಿರು ಒಳಗೆ ತೆಗೆದುಕೊಂಡು ಓ ಮಕಾರ ದೀರ್ಘವಾಗಿ ಬರಬೇಕು. ಮೂರು ಬಾರಿ ಓಂಕಾರವನ್ನು ಹೇಳಿ ಧನಾತ್ಮಕವಾಗಿ ಚಿಂತನೆಯನ್ನು ಮಾಡಿ ಕಾಲುಗಳನ್ನು ಅಲುಗಾಡಿಸಿ, ಕೈಗಳನ್ನು ಅಲುಗಾಡಿಸಿ ಬಲಗಡೆಯಿಂದ ಎದ್ದು ಕೂತ್ಕೋಬೇಕು. ರಿಲ್ಯಾಕ್ಸ್ ಆಗ್ತೀವಿ, ಮುಖ ಫ್ರೆಶ್ ಆಗತ್ತೆ, ಶಾಂತಿ ಸಿಗತ್ತೆ. ಸೊ ಒತ್ತಡ ಎಲ್ಲ ಹೊರಟೋಗುತ್ತೆ. ಆಳ ವಿಶ್ರಾಂತಿ ಕ್ರಿಯೆ ಅಥವಾ ಯೋಗ ನಿದ್ರೆಯನ್ನು ಮಾಡೋಣ, ಅಭ್ಯಾಸವನ್ನು ಮಾಡೋಣ, ನಮ್ಮ ಸ್ಟ್ರೆಸ್ ಲೆವೆಲನ್ನು ಕಡಿಮೆ ಮಾಡಿಕೊಂಡು ಆರೋಗ್ಯವನ್ನು ಸಂಪಾದಿಸ್ಕೊಳ್ಳೋಣ ಅಂತ ಹೇಳ್ತಾ ನಮಸ್ಕಾರ.
ಇದು Asianet news network ಪ್ರಸ್ತುತಿ.